ಮಕ್ಕಳಾಗದಿರೋರಿಗೆ ಅದು ನಾಗ ಪ್ರತಿಷ್ಠೆ ಹೆಚ್ಚಾಗಿ ದೇವಸ್ಥಾನದಲ್ಲಿ ಪ್ರಾ ಪ್ರಾರ್ಥನೆ ಮಾಡಿ ಸಂತಾನದ ಬಗ್ಗೆ ಅವ್ರ ಮನಸ್ಸಲ್ಲಿ ಯಾವ ರೀ ಪ್ರಾರ್ಥನೆ ಇತ್ತು ಅದನ್ನು ದೇವರಲ್ಲಿ ಪ್ರಾರ್ಥನೆ ಒಪ್ಪಿಸಿ ಒಂದು ಮಂಗಳಾರತಿಯನ್ನು ಕೊಟ್ಟು ಪರಿಸರದಲ್ಲಿ ಅದರ ಪಕ್ಕದಲ್ಲೇ ಇರತಕ್ಕಂಥ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ, ನಾಗ ದೇವಸ್ಥಾನ, ಅಲ್ಲಿಗೆ ಒಂದು ಶಿಲೆ ಅಂತ ಹೇಳಿದ್ರೆ ನಾಗನ ಶಿಲೆ. ಮದುವೆ ವಿಚಾರದಲ್ಲಾದರೆ ಜೋಡಿ ಕಲ್ಲು ಹಾಕುವಂಥದ್ದು, ಸಂತಾನದ ವಿಚಾರದಲ್ಲಿ ಮರಿಮಟ್ಟೆ ಇರತಕ್ಕಂಥ ಕಲ್ಲನ್ನು ಹಾಕುವಂಥದ್ದು, ಇಂಥದ್ದೆಲ್ಲ ಪ್ರಕ್ರಿಯೆಗಳು. ಅದು ಆ ಪರಿಸರದಲ್ಲಿ ಜಲಕ್ಕೆ ಹಾಕಿದ ತಕ್ಷಣ ಆದಷ್ಟು ಶೀಘ್ರದಲ್ಲಿ ಫಲ ಸಿಕ್ಕಿದೆ ಎಲ್ಲರಿಗೂ. ಸಿಕ್ಕಿದ ಮೇಲೆ ಬಂದು ಪ್ರತಿಷ್ಠೆ ಮಾಡಿ ಮಕ್ಕಳ ಸಮೇತ ಅಂತ ಹೇಳಿದ್ರೆ ಆ ಮಗುವಿನ ಸಮೇತವೇ ಬಂದು ಪ್ರತಿಷ್ಠೆ ಮಾಡುವಂಥದ್ದು ಇರುವಂಥದ್ದು. ಅಂತ ಹೇಳಿದ್ರೆ ನೀವು ಕಲ್ಲು ಹಾಕಿ ಪ್ರತಿಷ್ಠೆ ಮಾಡಿದ ಮೇಲೆ ಮಾಡುವಂಥದ್ದು ಕಡಿಮೆ. ಅದು ಕಲ್ಲು ಹಾಕಿದ ತಕ್ಷಣದಲ್ಲಿ ಶೀಘ್ರದಲ್ಲಿ ಫಲ. ಅತಿ ವಿಶೇಷ ಏನು ಕೇಳಿದ್ರೆ ಅತಿ ನಂಬಿಕೆ, ಆ ನಂಬಿಕೆ ಅವರಿಗೆ ಇರಬೇಕು. ಆಗ್ತದೆ, ಪೂರ್ವಕ್ಕೆ ಇಲ್ಲಿ ಬಂದ ಮೇಲೆ ಆಗಿದೆ ಎಷ್ಟೋ ಜನರಿಗೆ, ನಮಗೂ ಕೂಡ ಆಗ್ತದೆ ಅನ್ನುವಂಥ ಅಚಲವಾದ ನಂಬಿಕೆ ಇರ್ ಇರ್ಬೇಕು. ಆ ನಂಬಿಕೆ ಫಸಲು ಕೊಡುವಂಥದ್ದು ದೇವರು. ಮುಸಲ್ಮಾನರು ಇವರೆಲ್ಲರೂ ಕೂಡ ಬಂದು ಹೋಗಿ ಇಲ್ಲಿ ಪ್ರಾರ್ಥನೆ ಮಾಡಿ ಹೋಗಿದ್ದಾರೆ. ಕೆಲವರಿಗೆ ಬಂದ್ರಿಂದ ಹೆಚ್ಚಿನದಾಗಿ ಹೆಚ್ಚಿನವರಿಗೆ ಸಕ್ಸಸ್ ಸಿಕ್ಕಿದೆ. ವಿಶೇಷವಾಗಿ ಬಂದ ಹೆಚ್ಚಿನ ಭಕ್ತರಿಗೆ ಇಲ್ಲಿ ಬಂದದ್ರಿಂದ ಸಕ್ಸಸ್ ಆಗಿದೆ ಅಂತ ಹೇಳಿದ್ರೆ ಸಂತಾನದ ವಿಚಾರದಲ್ಲಿ ಇರುವಂಥ ಸಂತಾನ ಗೋಪಾಲಕೃಷ್ಣ ದೇವಸ್ಥಾನ ಅಂತ ಹೇಳಿ ಬಿದ್ಕಲ್ಕಟ್ಟೆ ಉಬ್ಬಂತ ನಾವು ಕರಿತೇವೆ. ಅಲ್ಲಿ ಆ ಉಬ್ಬಿನಲ್ಲಿ ಒಂದು ಬೋರ್ಡ್ ಉಂಟು. ಸೀದಾ ಆ ರೋಡ್ನಲ್ಲಿ ಬಂದ್ರೆ ಗೋಪಾಲಕೃಷ್ಣ ದೇವಸ್ಥಾನ ಬುಡಕ್ಕೆ ಬಂದು ನಿಲ್ತದೆ. ಆ ರೋಡ್ ಇನ್ನೂ ಮುಂದೆ ಹೋಗ್ತದೆ, ಮಧ್ಯದಲ್ಲಿ ಈ ದೇವಸ್ಥಾನ ಸಿಗ್ತದೆ, ಸಂತಾನ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನ.